ನಿನ್ನಷ್ಟು ತಜ್ಞ ಎಲ್ಲ ಎಲ್ಲ ರಂಗದಲ್ಲಿ ಸರ್ವ ಕಲಾವಲ್ಲಭ ಚಲುವರಾಯ ಸ್ವಾಮಿ ಮೂರು ಹೆಸರು ಇಟ್ಕೊಂಡಿದ್ಯಾ?
ಸಾಧ್ಯ ಸಾಧ್ಯನೇ ಇಲ್ಲ. ಆರ್ಟ್ಫುಲ್ಲಿ ಆರ್ಟ್ಫುಲ್ಲಿ ಹೇಳಿದೆ, ನೀವು ಸುಮ್ಮನೆ ಕೂತಿದ್ರಲ್ಲ ಇಲ್ಲಿ ಗಂಟ ಯಾಕೆ ಅಂತ ನನಗೆ ಪ್ರಶ್ನೆ ಆಗ್ತಾ ಇತ್ತು.
ಅಲ್ಲ ಅಲ್ಲ ಇರ್ಲಿ, ಅಲ್ಲ ಸಮಜಾಯಿಸಿ ನಾನೇನ್ ಕೇಳಿಲ್ಲ ನಿಮ್ಗೆ, ಯಾಕೆ ಹೇಳಿದ್ರಿ ಅಂತ.
ಅದಕ್ಕೆ ಏನ್ ಸಕಲ ಕಲಾ ವಲ್ಲಭ ಅಂದ್ರೆ ಏನು ಸರ್?
ಅದು ಖಂಡಿತ ಸಂತೋಷವಾಗಿ ಆರ್ಥಿಕ ವಿಚಾರದಲ್ಲಿ
ನಾವು ನೀವು ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ
ನಾಯಕ್ರೆ,
ಆರ್ಥಿಕ
ಕೇಳಿ,
ಸಕಲ ಕಲಾ ವಲ್ಲಭ ಅಂದ್ರೆ
ವಿಚಾರದಲ್ಲಿ ನೀವು ಬುದ್ಧಿವಂತರಿದ್ದೀರಾ
ಇರ್ಲಿ.
ಏನು
ಬುದ್ಧಿವಂತರಿದ್ದೀರಾ ಆದ್ರೆ ಅದರ ಬಗ್ಗೆ ಖಂಡಿತ ಅಪೃಷ ಅದರಲ್ಲಿ
ಅಲ್ಲ ನೀವು
ಈಗ
ಎರಡನೇ ಮಾತೇ ಇಲ್ಲ.
ಸರ್?
ಬಟ್ ಆದ್ರೆ
ನಾಯಕ್ರೆ, ಅಲ್ಲಲ್ಲ ನಾಯಕ್ರೆ, ಸರ್ ಸರ್ ಸಕಲ ಕಲಾ ವಲ್ಲಭ ಅಂದ್ರೆ ಏನು ಸರ್?
ಅಲ್ಲ ಒಂದೇ ನಿಮಿಷ, ಅಲ್ಲ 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 ಒಂದ್ ನಿಮಿಷ ಕೊಡ್ರಿ,
ಅರ್ಥ ಗೊತ್ತಿಲ್ಲ ನಮ್ಗೆ, ಹೇಳಿ ಸರ್.
ಇಲ್ಲ ಇಲ್ಲ.
ಅವರು ಅವ್ರ ಪ್ರೀತಿಯಿಂದ ಹೇಳಿದ್ದಾರೆ, ಮತ್ ನಿಮ್ಮಂಗ್ ಬೇರೆ ಉದ್ದೇಶ ಇಲ್ಲಪ್ಪ ಅವ್ರಿಗೆ.
ಅದಕ್ಕೆ ಏನು ಪ್ರೀತಿ.
ನಿಮ್ಮ ಜಿ ಟಿ ದೇವೇಗೌಡರ ತರ ಬೇರೆ ಉದ್ದೇಶ ಇಲ್ಲ ಅಂತ ಹೇಳಿ ಸರ್.
ಇಲ್ಲಿ ಬಿಡು.
ಈಗ ನಾವು ನೀವೆಲ್ಲ ಒಟ್ಟಿಗೆ ರಾಜಕಾರಣದಲ್ಲಿ ಬೆಳೆದವರು, ನಿಮ್ದು ನಮಗೆ ಗೊತ್ತಿದೆ, ನಮಗೆ ನಿಮಗೆ ಗೊತ್ತಿದೆ. ಅದನ್ನು ಸಾರ್ವಜನಿಕವಾಗಿ ನೀವು ಬಿಚ್ಚೋದು ನಾವು ಬಿಚ್ಚೋದು ಎಷ್ಟು ಬುದ್ಧಿವಂತಿಕೆ ಅಂತ ನೀವು ಯೋಚನೆ ಮಾಡಿ. ನಾನು ಯಾವುದೂ ತಜ್ಞ ಅಂತ ನಾನೇನು ಬೋರ್ಡ್ ಹಾಕೊಂಡಿಲ್ಲ, ಎಲ್ಲಿ ನಾ ಹೇಳ್ಕೊಂಡಿಲ್ಲ. ಹಾ ಅಲ್ಲ, ನೀವು ಆ ಆರ್ಥಿಕ ತಜ್ಞ ಅಂತ ಹೇಳಿದ್ರಲ್ಲ, ಆರ್ಥಿಕ ತಜ್ಞ ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡಕ್ಕೆ ಬಿಡಪ್ಪ, ಬೇಡ ಒಂದ್ ನಿಮಿಷ ಕೇಳಪ್ಪ.
ತಜ್ಞರು ಅನ್ನೋದು ಒಪ್ತೀವಿ ಸ್ವಾಮಿ, ನಾವು ಒಪ್ತೀವಿ.
ನಾವಿಲ್ಲಿ ಏನು ಈ ಕಡೆ ಕೂತಿದ್ದೇವಲ್ಲ, ಅಂದ್ರೆ ಸದನದ ಸದಸ್ಯರು ಯಾರು ಕೂಡ ತಜ್ಞರಂತೇಳಿ ಇಲ್ಲಿ ಬಂದಿಲ್ಲ. ಆದ್ರೆ ಇಲ್ಲಿ ಬಂದ ಮೇಲೆ ಅವಕಾಶ ಸಿಕ್ಕಾಗ ಕಲ್ಕೊಂಡಿರ್ತೀವಿ, ತಿಳ್ಕೊಂಡಿರ್ತೀವಿ.
ಕಲ್ ಜಾಸ್ತಿ ಕಲ್ತಿದ್ರ ಹೇಳಿ.
ಆದ್ರಿಂದ ಎಲ್ಲರೂ ತಜ್ಞರೇ.
ನಾವು
ಆರ್ಥಿಕ ತಜ್ಞ ಅಂತಂದು ಯಾರು ಎಲ್ಲೂ ಎಲ್ಲೂ ಬಿರುದಿಲ್ಲ. ಆಗೀಗ ನಿನ್ ನಿನಗಿರುವಂಥ ಕಲೆಗಳು ನಮ್ಮ ಕಡೆ ಇಲ್ಲಲ್ಲಪ್ಪ, ನಾ ಏನ್ ಮಾಡ್ಲಿ? ಮಾನ್ಯ ಸಭಾಧ್ಯಕ್ಷರೇ, ಒಂದು ಎರಡೇ ನಿಮಿಷ, ನಾನು ಮಾತಾಡಿಲ್ಲ, ಅವ್ರು ಮಾತಾಡಿದ್ದಕ್ಕೆ ಅವ್ರು ಹೇಳಿದ್ದಕ್ಕೆ ಅಷ್ಟೇ. ಮಾನ್ಯ ಸಭಾಧ್ಯಕ್ಷರೇ, ಈ ಹಣಕಾಸಿನ ಆಯೋಗ it is basically devolution of funds ಗೋಸ್ಕರ ಇದೆ, ಮತ್ತು ಅದು ಅದರ ಮೇಲೆ ಗ್ರಾಂಟ್ ಇನ್ ಏಡ್ ಕೂಡ ಸೇರಿಸಿದ್ರು ಅದರಲ್ಲಿ. ಹದಿನೈದನೇ ಹಣಕಾಸಿನ ಆಯೋಗದ ಅಧ್ಯಕ್ಷರು ಎನ್ ಕೆ ಸಿಂಗ್ ಅವರು, ಅವರು ಆರ್ಥಿಕ ತಜ್ಞರು. ಅವರು ಯು ಪಿ ಎ ಸರ್ಕಾರದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ.
ರಾಜ್ಯಸಭಾ ಮೆಂಬರು ಆಗಿದ್ರು ಬ್ರದರ್, ರಾಜ್ಯಸಭಾ ಮೆಂಬರು ಆಗಿದ್ರು.
ರಾಜ್ಯಸಭಾ ರಾಜ್ಯಸಭಾ ಮೆಂಬರ್ ಆಗಿದ್ದರು. ಮನಮೋಹನ್ ಸಿಂಗ್ ಅವರು ಕೂಡ ಭಾಳ ಕ್ಲೋಸ್ ಇದ್ದರು. ಅದಕ್ಕೆ ತಾವು ನರೇಂದ್ರ ಮೋದಿ ಅವರ ಅಲ್ಲಲ್ಲ ಒಂದು ನಿಮಿಷ ಕೇಳಿ, ನರೇಂದ್ರ ಮೋದಿ ಅವರ ಆಪ್ತರಂತಲ್ಲ, ಒಂದು ನಿಮಿಷ. ಕೇಂದ್ರದಲ್ಲಾಗಲಿ ರಾಜ್ಯದಲ್ಲಾಗಲಿ ಕೆಲವು ವ್ಯಕ್ತಿಗಳು ಪಕ್ಷಗಳ ಮೀರಿ ರಾಜ್ಯ ಹಿತದೃಷ್ಟಿಯಿಂದ ಕೇಂದ್ರ ಹಿತದೃಷ್ಟಿಯಿಂದ ನಾವು ಅಪಾಯಿಂಟ್ಮೆಂಟ್ ಆಗ್ತಾರೆ. ಈಗ ನಮ್ಮಲ್ಲಿ ನಂಜುಂಡಸ್ವಾಮಿ ಅವರು ಇದ್ದರು, ನಮ್ಮ ಇವ್ರು ನಂಜುಂಡಪ್ಪ ಅವರಿದ್ದರು. ದೇವರಾಜ್ ಅರಸ್ ಅವ್ರಿಗೆ ಅತ್ಯಂತ ಆತ್ಮೀಯರು. ದೇವರಾಜ್ ಅರಸ್ ಅವರು ಏನಾದರೂ ಬಡವರಿಗಾಗಿ ಕಾರ್ಯಕ್ರಮ ಮಾಡಿದರೆ ಅದರಿಂದ ಪ್ಲ್ಯಾನಿಂಗ್ ಸೆಕ್ರೆಟರಿ ಇದ್ದರು ಅವರಿದ್ದಾಗ, ಅದರಿಂದ ನಂಜುಂಡಸ್ವಾಮಿ ಅವರಿದ್ದರು, ಆಮೇಲೆ ನಂಜುಂಡಪ್ಪ ಅವರಿದ್ದರು.
ರಾಮಕೃಷ್ಣ ಹೆಗಡೆ ಇದರಲ್ಲೂ ಕೂಡ ಪ್ಲಾನಿಂಗ್ ಸೆಕ್ರೆಟರಿ ಆಗಿದ್ದರು. ಆ ಥರ ವ್ಯಕ್ತಿತ್ವಗಳು, ಅದಕ್ಕೆ ಅದರಿಂದ ಅವ್ರನ್ನ ಬ್ರ್ಯಾಂಡ್ ನೇಮ್ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಅವರು ಆ ರೆಕಮೆಂಡೇಶನ್ ಮಾಡುವಾಗ ಮಾನದಂಡ ಎಸ್ಪೆಷಲಿ ಪಾಪ್ಯುಲೇಷನ್ ಬೇಸ್ಗಳನ್ನು ಇಟ್ಕೊಳ್ತಾರೆ, ಅದ್ರ ಮೇಲೆ ಇರ್ತದೆ. ಅದ್ರ ವಿವರ ನಾನು ಹೇಳಕ್ ಹೋಗೋದಿಲ್ಲ. ಈ ಹದಿನೈದನೇ ಹಣಕಾಸಿನ ಆಯೋಗದ ಮಧ್ಯಂತರ ವರದಿ ಕೊಟ್ಟರು. ಅವಾಗ ಸುಮಾರು ಇಪ್ಪತ್ತೆರಡು ಸಾವಿರ ಕೋಟಿ ಒಂದು ಐದಾರು ರಾಜ್ಯಗಳಿಗೆ ನೀವು ಹೆಚ್ಚುವರಿ ಕೊಡಬೇಕು ಅನ್ನುವಂಥ ಮಾತನ್ನು ಅವರು ಅದರಲ್ಲಿ ಹೇಳಿದ್ರು. ಆದರೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ the mandate to finance commission ಆ ಥರ ಕೊಡಕ್ಕೆ ಬರಲ್ಲ ಅಂತ ಗೊತ್ತಾದ ಮೇಲೆ ಫೈನಲ್ ರಿಪೋರ್ಟಲ್ಲಿ ಅದು ಇರಲಿಲ್ಲ. ಆದ್ದರಿಂದ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಫೈನಲ್ ರಿಪೋರ್ಟ್ ಬಂದ ಮೇಲೆ ಡೆವಲ್ಯೂಷನ್ ಪ್ರಾರಂಭ ಆಗುತ್ತೆ. ಅದು ಈ ಹದಿನೈದನೇ ಹಣಕಾಸಿಂದು ಕೋವಿಡ್ ಇರೋದ್ರಿಂದ ಸುಮಾರು ಎರಡು ವರ್ಷ ತಡವಾಗಿ ಇವತ್ತು ಇಂಪ್ಲಿಮೆಂಟ್ ಆಗ್ತಾ ಇದೆ. ಆದ್ರಿಂದ ಇವತ್ತು ಫೈನಲ್ ರಿಪೋರ್ಟ್ ಏನಿದೆ ಅದರ ಆಧಾರದ ಮೇಲೆ ಮಾಡಿದಾಗಲೂ ಕೂಡ ಆರು ಸಾವಿರ ಕೋಟಿ ರೂಪಾಯಿ ಬೆಂಗಳೂರಿನ ಅಭಿವೃದ್ಧಿಗೆ, ವಿಶೇಷವಾಗಿ ಕೆರೆಗಳಿಗೆ ಮತ್ತು ಪೆರಿಫೆರಲ್ ರೋಡ್ಗೆ ಅಂತ ಇಟ್ಟಿದೆ. ಅದನ್ನ ಬಳಕೆ ಮಾಡಬೇಕಾಗಿತ್ತು. ಅದಕ್ಕೆ ಯಾವ ರೀತಿ ನಾವು ಪ್ರಪೋಸಲ್ ಕೊಟ್ಟು ಬಳಕೆ ಮಾಡಬೇಕು. ವಿಶ್ ಉದಾಹರಣೆಗೆ ಪೆರಿಫೆರಲ್ ರೋಡು ತಮ್ಮ ಕಾಲದಲ್ಲೂ ಪ್ರಯತ್ನ ಮಾಡಿದ್ರಿ, ನಮ್ಮ ಕಾಲದಲ್ಲೂ ಪ್ರಯತ್ನ ಮಾಡಿದ್ವಿ, ಟೆಂಡರ್ ಕೂಡ ಕರೆದ್ವಿ.
ಸರ್, ಸೆಕೆಂಡರ್ ಮಾಡ್ತಾರೆ,
ಈಗಲೂ ಕೂಡ ಟೆಂಡರ್ ಕರೆದ್ರೆ ಯಾರು ಬರ್ತಾ ಇಲ್ಲ. ಯಾಕಂದ್ರೆ the major issue is land acquisition issue.
ಬರೋದು ಇಲ್ಲ.
Land acquisition ರೇಟನ್ನು fix ಮಾಡ್ದೇನೆ ಯಾರು ಕೂಡ ಬರ್ತಾ ಇಲ್ಲ. So these are some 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 things are very very complex ಸಿಚುವೇಶನಲ್ಲಿ ನಾವು ಇದ್ದೇವೆ. ಆದ್ರಿಂದ ಇವುಗಳನ್ನ ನಾವು ಕೆಲವನ್ನ ನಮ್ಮಲ್ಲಿ ಬಗೆಹರಿಸ್ಕೋಬೇಕು, ಕೆಲವೊಂದು ಸೆಂಟ್ರಲ್ ಜೊತೆಗೆ ಮಾತುಕತೆಯಲ್ಲಿ ಬಗೆಹರಿಸ್ಕೋಬೇಕು. ಅದನ್ನ ಮಾಡೋದು ಬಹಳ ಮುಖ್ಯ. ಆದರೆ ಹಣಕಾಸಿನ ಆಯೋಗ ಈಗಾಗಲೇ ವರದಿ ಕೊಟ್ಟಾದ ಮೇಲೆ ಎಲ್ಲವೂ ಮುಗಿದ ಮೇಲೆ ಎರಡು ವರ್ಷ ಆಗಿದೆ, ಫೆಬ್ರವರಿ ಟ್ವೆಂಟಿ ಸಿಕ್ಸ್ವರೆಗೂ ಇದೆ ಅವ್ರದ್ದು.
ಈಗ ಏನು ಮಾಡಕ್ಕೆ?
ಈಗ ಅದನ್ನು ಇಶ್ಯೂ ರೇಸ್ ಮಾಡಿ ನಾವು ದಿಲ್ಲಿಯಲ್ಲಿ ಹೋಗಿ ಸ್ಟ್ರೈಕ್ ಮಾಡ್ತೀವಿ ಅಂತಂದ್ರೆ ಅರ್ಥ ಏನಿದೆ? ರಾಜಕಾರಣ ಇಲ್ಲದೆ ಮತ್ತಿನ್ನೇನು? ಅದರಿಂದ ಡಿಬೇಟ್ ಮಾಡೋಣ. ರಾಜ್ಯಕ್ಕೆ ಬರಬೇಕಾಗಿದ್ದರೆ ನಾವು ನೀವು ಕೂಡ ಫೈಟ್ ಮಾಡಿ ತಗೊಳ್ಳೋಣ, ಅದರಲ್ಲಿ ಎರಡನೇ ಮಾತಿಲ್ಲ. ಡಿಬೇಟ್ ಮಾಡೋಣ, ಎಲ್ಲಿ ಬರಬೇಕಾಗತ್ತೆ ಎಲ್ಲಿ ಬರುತ್ತದೆ, ಒಂದು ನಯ ಪೈಸನ್ನು ಕೂಡ ಬಿಡೋದು ಬೇಡ. ಆದರೆ ಯಾವುದು ಇಲ್ಲ, ಕಾಲ್ಪನಿಕವಾಗಿ ನಮ್ಮ ಕಡೆ ಶೇಖ್ ಮೊಹಮ್ಮದ್ ಲೆಕ್ಕ ಅಂತಾರೆ, ನಮ್ಗೆ ಇನ್ನ ಸಾ ಒಂದು ಲಕ್ಷ ಎಂಬತ್ತು ಸಾವಿರ ಕೋಟಿ ಬರಬೇಕು ಅನ್ನೋಂಥ ಕಾಲ್ಪನಿಕ ಲೆಕ್ಕವನ್ನು ತೋರಿಸಿ ಅನ್ಯಾಯ ಆಗಿದೆ ಅನ್ನೋದನ್ನ ಜನರಿಗೆ ತಪ್ಪು ದಾರಿ ಎಳೆಯೋದು ಬೇಡ. ನಮ್ಮ ಹಕ್ಕೇನಿದೆ, ಬರ್ಬೇಕೇನಾಗಿದೆ, ಅದು ಪಡ್ಕೊಂಡೇ ಪಡ್ಕೊಳ್ಳೋಣ. ಆದ್ರಿಂದ ಡಿಬೇಟ್ ಆಗಲಿ, ಡಿಬೇಟ್ ಆದರೆ ಸತ್ಯಾಂಶ ಬರ್ತದೆ. ಹೇಳಿಕೆಗಳು ಈ ಕಡೆನೂ ಇದೆ, ಆ ಕಡೆನೂ ಇದೆ, ದಾಖಲೆ ಈ ಕಡೆನೂ ಇದೆ, ಆ ಕಡೆನೂ ಇದೆ. ಕೆಲವೊಮ್ಮೆ ನಮ್ಗೇನು ಅನುಕೂಲ ಇದೆ, ಅದೇ ಮಟೀರಿಯಲ್ನಿಂದ ನಮ್ಗೇನು ಅನುಕೂಲ ಇದೆ ನಾವು ಮಾತಾಡ್ತೀವಿ, ಅವ್ರೇನು ಅನುಕೂಲ ಇದೆ ಅವ್ರು ಮಾತಾಡ್ತಾರೆ. ಉದಾಹರಣೆಗೆ ಈ ಚುನಾವಣೆಯಲ್ಲಿ ಗೆದ್ದಾಗ ಗೆದ್ದವರು ನಂಬರ್ಸ್ ಬಗ್ಗೆ ಮಾತಾಡ್ತಾರೆ, ನಾವು ನೂರ ಮೂವತ್ತೈದು ಬಂದ್ವಿ ಅಂತ. ಒಮ್ಮೊಮ್ಮೆ ಚುನಾವಣೆ ಸೋತರೂ ಕೂಡ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಬಂದಿರ್ತದೆ, ನಾವು ವೋಟಿಂಗ್ ಪರ್ಸೆಂಟೇಜ್ ಬಗ್ಗೆ ಮಾತಾಡ್ತೀವಿ. ಹಾಗೆ ಒಮ್ಮೊಮ್ಮೆ ನಾವು ಪರ್ಸೆಂಟೇಜ್ ಅನುಕೂಲ ಇದ್ರೆ ಪರ್ಸೆಂಟೇಜ್ ಮಾತಾಡ್ತೀವಿ, ಅಬ್ಸಲ್ಯೂಟ್ ಫಿಗರ್ಸ್ ಇದ್ರೆ ಅಬ್ಸಲ್ಯೂಟ್ ಫಿಗರ್ಸ್ ಬಗ್ಗೆ ಮಾತಾಡ್ತೀವಿ. ಆದರೆ ಸತ್ಯಾಂಶ ಏನಿದೆ, ಆ್ಯಕ್ಚುಯಲ್ಸ್ ಏನಿದೆ, ಒಟ್ಟು ನಮಗೆ ಹದಿನೈದನೇ ಹಣಕಾಸಿನಿಂದ ಎಷ್ಟು ಬರಬೇಕು, ಎಷ್ಟು ಬಂದಿದೆ, ಇನ್ನ ಏನು ಮಾಡಬಹುದು, ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿದರೆ ಅದು ಉಪಯೋಗ ಆಗ್ತದೆ. ಈಗ ಹಣಕಾಸಿನ ವಿಚಾರದಲ್ಲಿ ನಾವು ಎಷ್ಟು ವಾಸ್ತವಾಂಶ ಇಟ್ಕೊಂಡು ನಾವು ಫೈಟ್ ಮಾಡ್ತೀವೋ ಅಷ್ಟು ಲಾಭ ಆಗುತ್ತೆ. ಎಷ್ಟು ರಾಜಕಾರಣ ಬೆರೆಸ್ತೇವೋ ಅಷ್ಟು ನಮಗೆ ಲಾಸ್ ಆಗುತ್ತೆ.
ನಷ್ಟ.
ಇದನ್ನು ಅರ್ಥ ಮಾಡ್ಕೊಂಡು ನಾವು ಜವಾಬ್ದಾರಿಯಿಂದ ಮಾತು ಮಾಡಿದರೆ ಅನುಕೂಲ ಆಗುತ್ತೆ ಅಂತ ನಾನು ಬಯಸ್ತೇನೆ. ಮುಖ್ಯಮಂತ್ರಿಗಳು ಹೆಂಗಿದ್ರು ಬಜೆಟ್ ಮಂಡನೆ ಮಾಡ್ತಾರೆ, ಬಜೆಟ್ ಮಂಡನೆ ಮಾಡಲಿ. ಬಜೆಟ್ ಮೇಲೆ ಮತ್ತೆ ಚರ್ಚೆ ಮಾಡೋಕ್ಕೆ ಅವಕಾಶ ಇದೆ, ಇದರಲ್ಲಿ ಬಹಳ ಲಿಮಿಟೆಡ್ ಅವಕಾಶ ಇದೆ. ಬಜೆಟ್ ಸಂದರ್ಭದಲ್ಲಿ ಸೆಂಟ್ರ್ ಏನು ಕೊಟ್ಟಿದೆ, ಎಷ್ಟು ಕೊಡಬೇಕು, ಎಷ್ಟು ಬಂದಿದೆ, ಹಿಂದಿನ ಸರ್ಕಾರಗಳ ರಿಕಮೆಂಡೇಶನ್ ಎಷ್ಟಿತ್ತು, ಎಷ್ಟು ಬಂತು, ನಮ್ಮ ನರೇಂದ್ರ ಮೋದಿ ಅವರ ಅವಧಿಯಲ್ಲಿ ಎಷ್ಟು ಬಂತು, ಇನ್ನ ಅವಧಿ ಇನ್ನ ಎಷ್ಟಿದೆ, ಟೋಟಲ್ ಎಷ್ಟು ಬರ್ತದೆ, ಹದಿನೈದನೇ ಹಣಕಾಸಿನಲ್ಲಿ ಟೋಟಲ್ ಎಷ್ಟು ಬರ್ತದೆ, ಕಂಪೇರ್ ಟು ಹದಿನಾಲ್ಕನೇ ಹಣಕಾಸಿಗೆ ಎಷ್ಟು ಬಂದಿದೆ, ಚರ್ಚೆ ಆಗಲಿ. ಫ್ಯಾಕ್ಟ್ಸ್ ಫಿಗರ್ಸ್ ಅಂತೂ ಎಲ್ಲಿ ಹೋಗೋದಿಲ್ಲ. ಸೆಂಟ್ರಲ್ ಗೌರ್ಮೆಂಟಲ್ಲೂ ಫಿಗರ್ಸ್ ಇದೆ, ತಮ್ಮಲ್ಲೂ ಕೂಡ ಫಿಗರ್ಸ್ ಇದೆ. ಮತ್ತು ಅದರ ಜೊತೆಗೆ ಸೆಂಟ್ರಲ್ ಗೌರ್ಮೆಂಟ್ನಿಂದ ನಾವು ಏನಾದರೂ ಪಡ್ಕೋಬೇಕಾದ್ರೆ ರಾಜ್ಯ ಸರ್ಕಾರ ಏನೆಲ್ಲ ಪ್ರೊಸೀಜರ್ಸ್ ಮಾಡಬೇಕು. ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ನಾವು ಬ ಅಲ್ಲಿ ಬಜೆಟ್ನಲ್ಲಿ ದುಡ್ಡು ತಗೋಬೇಕಾದ್ರೆ ಯಾವ ಯೋಜನೆ ಅಡಿಯಲ್ಲಿ ತರಬೇಕು, ಏನು ಫಾರ್ಮಾಲಿಟೀಸ್ ಮಾಡಬೇಕು, ಅದು ಮಾಡಿದೇವಿಲ್ಲೋ ಅದನ್ನು ಕೂಡ ನಾವು ನೋಡಬೇಕು. ಮತ್ತು ಬಹಳಷ್ಟು ಕಾನೂನುಗಳು ಬದಲಾವಣೆ ಆಗ್ತಾ ಇದ್ದಾವೆ. ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮಲ್ಲಿ ಅವಾಗೆಲ್ಲ ಕನ್ಸಾಲಿಡೇಟೆಡ್ ಫಂಡಿಗೆ ಬರ್ತಿತ್ತು ಮೊದಲು, ರಾಜ್ಯದ ಕನ್ಸಾಲಿಡೇಟೆಡ್ ಫಂಡ್ ಮುಖಾಂತರ ಬರ್ತಿತ್ತು, ಲೆಕ್ಕ ಇತ್ತು. ಈಗ ಡೈರೆಕ್ಟಾಗಿ ಬ್ಯಾಂಕ್ ಅಕೌಂಟ್ಸ್ಗೆ ಹೋಗ್ತಾ ಇದೆ. ಆ ಲೆಕ್ಕವನ್ನು ಸೇರಿಸಿ ಎಷ್ಟು ಬಂತು ಅನ್ನೋದನ್ನು ಹೇಳ್ಬೇಕಲ್ಲ, ಒಟ್ಟಾರೆ ನಮ್ಮ ರಾಜ್ಯಕ್ಕೆ ಯಾವ ರೂಪದಲ್ಲಿ ಬಂತು ಅನ್ನೋದನ್ನು ಹೇಳ್ಬೇಕು. ಹೀಗೆ ಹಲವಾರು ವಿಷಯಗಳಿದೆ, ಅದಕ್ಕೆ ನಾನು ಸುಮ್ಮನೆ ಕೂತಿದ್ದೇನೆ. ಮಾತಾಡಿದ್ರೆ ಕರೆಕ್ಟಾಗಿ ವಿಷಯಗಳನ್ನು ಮಾತಾಡಬೇಕು ಮತ್ತು ರಾಜ್ಯಕ್ಕೆ ಅನುಕೂಲ ಆಗ್ಬೇಕು. ಅದರಿಂದ ನಿಮಗೆ ಎಷ್ಟು ಜವಾಬ್ದಾರಿ ಇದೆಯೋ ಅಷ್ಟೇ ಜವಾಬ್ದಾರಿ ನಮ್ಮದು ಕೂಡ ಇದೆ. ನಿಮ್ಗೇನು ಕಳ್ಕಳಿದೆ ಅಷ್ಟೇ ಕಳ್ಕಳಿ ನಮಗೂ ಇದೆ. ಆದ್ರಿಂದ ಈಗ ಅದಕ್ಕೆ ಒಂದು ಇದು ಇದೆ, in between concept and creation lies a shadow ಅಂತ. ಆ ಏನು ಶ್ಯಾಡೋ ಏನಿದೆ ಅದನ್ನ ಕಂಡು ಹಿಡಿದ್ರೆ ಕರೆಕ್ಟಾಗಿ ಏನೇ ಏನೇನು ಎಲ್ಲೆಲ್ಲಿ ಮಿಸ್ಟೇಕ್ ಆಗಿದ್ರು ಕೂಡ ಎಲ್ಲಾಗಿದೆ, ಮುಂದೆ ಈಗ ಹದಿನಾರನೇ ಹಣಕಾಸು ಬರ್ತಾ ಇದೆ ತಿರುಗಿ, ಆ ಸಂದರ್ಭದಲ್ಲಿ ನಾವೇನು ಮಾಡಬೇಕು, ಹದಿನೈದನೇ ಹಣಕಾಸಿನಲ್ಲಿ ರಾಜ್ಯ ಪ್ರತಿಪಾದಿಸುವಂಥದ್ದು ಏನಿತ್ತು, ಕೊನೆಯ ಮೀಟಿಂಗ್ನಲ್ಲಿ ಯಾರ್ಯಾರಿದ್ರು, ಆವಾಗ ಪರ್ಸೆಂಟೇಜ್ ಕಮ್ಮಾದಾಗ ಏನು ವ್ಯಾಖ್ಯಾನ ಆಯಿತು, ಅವೆಲ್ಲವೂ ಕೂಡ ಬೆಳಕಿಗೆ ಬರಲಿ. ಆಮೇಲೆ ಹದಿನಾರನೇ ಹಣಕಾಸಿನಲ್ಲಿ ಏನು ತಿದ್ದುಪಡಿ ಮಾಡ್ಕೋಬೇಕಂತ ಮಾಡೋಕ್ಕೆ ಸಾಧ್ಯ ಇದೆ. ಆದ್ರಿಂದ it's a healthy debate, ನಾನೇನು ಹೇಳೋದಿಲ್ಲ, ಹೆಲ್ದಿ ಡಿಬೇಟ್. ಬಟ್ ರಾಜಕಾರಣ ಬೆರೆಸ್ತೇನೆ, ಪ್ಯೂರ್ ಫ್ಯಾಕ್ಟ್ ಮೇಲೆ ನಾವು ಡಿಬೇಟ್ ಮಾಡೋಣ, ರಾಜ್ಯಕ್ಕೆ ಒಳ್ಳೇದಾಗ.
ಓಕೆ, ಆದಷ್ಟು ಕುಮಾರಸ್ವಾಮಿ.
ಅಧ್ಯಕ್ಷರೇ, ಪದೇ ಪದೇ ನಾವು ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಯಿತು ಅನ್ಯಾಯ ಆಯಿತು ಅಂತ ಏನಿದೆ, ಕೇಂದ್ರ ಸರ್ಕಾರದ ಈಗ ಇದು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಹೇಳಿದಾಗೆ ಈಗ ನೀವು ಕೇಂದ್ರ ಸರ್ಕಾರದ ಮುಂದೆ ಹೋಗಿ ಅಹವಾಲು ಕೊಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಕೊಟ್ಟರು ಅವ್ರೇನು ಮಾಡ್ಲಿಕ್ಕೆ ಆಗೋದೂ ಇಲ್ಲ, ಅವ್ರ ಕೈಲಿ ಶಕ್ತಿನೂ ಇಲ್ಲ. ಫೈನಾನ್ಸ್ ಕಮಿಷನ್ನು ಕೊಟ್ಟಾಗಿದೆ. ಇಲ್ಲಿ ದೇಶ ನಾನು ಬೆಳಗ್ಗೆನೂ ಅದನ್ನೇ ಹೇಳಿದೆ, ನೈನ್ಟೀನ್ ಫಿಫ್ಟಿ ಟೂನಲ್ಲಿ ಫೈನಾನ್ಸ್ ಕಮಿಷನ್ ಪ್ರಥಮವಾಗಿ ಏನು ಪ್ರಾರಂಭ ಆಯಿತು, ನಂತರ ಪ್ಲಾನಿಂಗ್ ಕಮಿಷನ್ ಅಂತ ಬಂತು. ಪ್ಲಾನಿಂಗ್ ಕಮಿಷನ್ನು, ಫೈನಾನ್ಸ್ ಕಮಿಷನ್ನು ಅವ್ರು ಕೂತ್ಕೊಂಡು ಕೆಲವು ವಿಷಯಗಳಲ್ಲಿ ಕೆಲವು ಮಾರ್ಪಾಡುಗಳೇನು ಮಾಡಬೇಕು ಅಂತ ಅವೆಲ್ಲ ಒಂದು ದೊಡ್ಡ ಇತಿಹಾಸ ಇದೆ. ಅದೆಲ್ಲ ಈಗ ಹೇಳಲಿಕ್ಕೆ ಹೋಗೋದಿಲ್ಲ ನಾನು. ಮಾಜಿ ಮುಖ್ಯಮಂತ್ರಿಗಳು ಹೇಳಿದಂಥ ರೀತಿಯಲ್ಲಿ ಇಲ್ಲಿ ನರೇಗಾದ್ ನಾನು ಬೆಳಗ್ಗೆ ಹೇಳಿದೆ, ನಾನು ಮುಖ್ಯಮಂತ್ರಿ ಇದ್ದಾಗ ಹೌದು ಹೋಗಿ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಐವತ್ತು ಜನ ಹೆಚ್ಚುವರಿಯಾಗಿ ಕೊಟ್ಟಿದ್ದನ್ನ ಹೇಳಿದ್ದೇನೆ ನಾನು ಹೋಗಿ ರಿಕ್ವೆಸ್ಟ್ ಮಾಡಿದಾಗ. ಅದರ ಜೊತೆಗೆ ನೀವು ಎನ್ ಡಿ ಆರ್ ಎಫ್ ದುಡ್ಡು ಬರಲಿಲ್ಲ ಅಂತ ಏನ್ ಹೇಳ್ತೀರಿ? ಎನ್ ಡಿ ಆರ್ ಎಫ್ ದುಡ್ಡನ್ನ ನೀವೇನ್ ಕೇಳ್ತಾ ಇದ್ದೀರಿ? ಆ ಮಟ್ಟದಲ್ಲಿ ಹಿಂದೆ ಯಾವ ಸರ್ಕಾರಗಳು ಕೊಟ್ಟಿಲ್ಲ, ಇವರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇರ್ತಕ್ಕಂಥ ನಿಮ್ಮ ಫೈನಾನ್ಸ್ ಕಮಿಷನ್ನ ರೆಕಮೆಂಡೇಶನ್ ಏನಿದೆ, ಆ ಫೈನಾನ್ಸ್ ಕಮಿಷನ್ನು ಪ್ರತಿ ವರ್ಷಕ್ಕೆ ಮುಂದಿನ ಐದು ವರ್ಷಕ್ಕೆ ಅವ್ರದ್ದೇನೋ ಹಣ ಅವ್ರೇನೋ ಅದನ್ನ ಪೂಲ್ ಮಾಡ್ತಾರೆ, ಅಲ್ಲಿ ಆಗಲೇ ಕ್ಲಿಯರೆನ್ಸ್ ಕೊಟ್ಟುಬಿಟ್ಟಿದ್ದಾರೆ ಐದು ವರ್ಷಕ್ಕೆ. ನೀವು ಯಾವ ಒಂದು ದೊಡ್ಡ ಮಟ್ಟದ ಅನಾಹುತಗಳಾದರೂ ವಿಶೇಷ ಪ್ಯಾಕೇಜು ಅಂತೇಳಿ ದೊಡ್ಡ ಮಟ್ಟದಲ್ಲಿ ಇದ್ದಾಗೆಲ್ಲಾದರೂ ಒಂದು ಸ್ವಲ್ಪ ಕೊಡ್ಬೋದು ಅವರು. ಆದ್ರೆ ಏನ್ ಫಿಕ್ಸ್ ಮಾಡಿದ್ದಾರೆ, ಎನ್ ಡಿ ಆರ್ ಎಫ್ ಇರಲಿ ಎಸ್ ಡಿ ಆರ್ ಎಫ್ ಇರಲಿ, ಇವತ್ತು ಪರ್ಸೆಂಟೇಜ್ ಇಟ್ಟಿದ್ದಾರೆ. ಎಸ್ ಡಿ ಆರ್ ಎಫ್ ನಲ್ಲಿ ಇಪ್ಪತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರ ಹಾಕ್ತೀವಿ, ಎಪ್ಪತ್ತೈದು ಪರ್ಸೆಂಟ್ ಅವ್ರು ಕೊಡ್ತಾರೆ. ಎನ್ ಡಿ ಆರ್ ಎಫ್ ನಲ್ಲೂ ಅಷ್ಟೇ ಈಗಾಗಲೇ ಹಣ ನಿಗದಿ ಆಗೋಗಿದೆ. ಅದು ಬಿಟ್ಟು ನಿಮ್ಗೆ ನಾಲ್ಕು ಸಾವಿರ ಹತ್ತು ಸಾವಿರ ಕೋಟಿ ಕೊಡ್ತಾರೆ ಅಂತಕ್ಕಂಥದ್ದು ನಾನೀಗ ಕೊಡಿಸ್ಬಿಡ್ತೀನಿ ಅಂತ ಹೇಳ್ತಾ ಇಲ್ಲ.
ಆಯ್ತು,
ಇರ್ತಕ್ಕಂಥ ಮಾರ್ಗಸೂಚಿಗಳು ಇದೇನಿದೆ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದನ್ನ ಇವತ್ತು ನಿಮ್ಗೆ ಗಮನಕ್ಕೆ ತರ್ತಾ ಇದ್ದೇನೆ ಅಧ್ಯಕ್ಷ. ಅದರಿಂದ ಇಲ್ಲಿ ನಾವು ಕೇಂದ್ರ ಸರ್ಕಾರದ ಮುಂದೆ ಹೋಗ್ಬಿಡ್ತೀವಿ, ನಾವು ಹೋಗಿ ಹೋರಾಟ ಮಾಡ್ತೀವಿ ಅಂತಕ್ಕಂಥದ್ದು ಅದರಲ್ಲೇ ಅರ್ಥ ಇಲ್ಲ. ಈಗ ಹದಿನಾರನೇ ಹಣಕಾಸು ಆಯೋಗ ಏನ್ ಬರುತ್ತೆ, ಅಲ್ಲಿ ಅವರೇನು ಈಗ ಇಪ್ಪತ್ತೆಂಟು ರಾಜ್ಯಕ್ಕೆ ಪುನಃ ಹೊರಡ್ತಾರಲ್ಲ ಕೂತ್ ಚರ್ಚೆ ಮಾಡ್ಲಿಕ್ಕೆ, ಆಯಾ ರಾಜ್ಯಕ್ಕೆ ಬಂದಾಗ ನೀವು ಪ್ರಿಪೇರ್ ಮಾಡಿ ಹದಿನಾಲ್ಕರಲ್ಲಿ ಏನಾಗಿತ್ತು, ಹದಿನೈದರಲ್ಲಿ ನಮ್ಗೇನು ನಷ್ಟ ಆಗಿದೆ, ಈಗ ನಮಗೇನು ದಯವಿಟ್ಟು ಸ್ವಲ್ಪ ಕನ್ಸೆಷನ್ ಮಾಡಿ ನಮ್ಮ ಪರ್ಫಾರ್ಮೆನ್ಸ್ಗೆ, ಇದನ್ನ ನೀವು ಅಲ್ಲಿ ಪ್ರೆಸೆಂಟ್ ಮಾಡಬೇಕು ಹೊರತು ಕೇಂದ್ರ ಸರ್ಕಾರದ ಮುಂದೆ ಹೋಗ್ಬಿಟ್ಟು ಇದು ಅರ್ಜಿ ಹಾಕೊಂಡ್ರೆ ಇದಕ್ಕೇನು ನಿಮಗೆ ಸಿಗಲ್ಲ.
ಇರ್ತಕ್ಕಂಥ ನಮ್ಮ ಸಿಸ್ಟಮ್ ಇದು. ಇದನ್ನ ನಾನು ಹೇಳ್ತಾ ಇದ್ದೇನೆ.
ಆಯ್ತು.
ಈಗ ಸೆಸ್ಸು ಸರ್ಚಾರ್ಜು ನಮಗೆ ಕೊಡ್ತಾ ಇಲ್ಲ, ಕೇಂದ್ರ ಸರ್ಕಾರವೇ ಎಲ್ಲ ತಗೋತಾ ಇದೆ ಅಂತ ಹೇಳ್ತಾರೆ. ನನಗೆ ಆಶ್ಚರ್ಯ, ಹದಿನಾಲ್ಕು ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳು, ಹದಿನಾಲ್ಕು ಬಜೆಟ್, ಅವ್ರಿಗಿರೋ ಎಕ್ಸ್ಪೀರಿಯನ್ಸ್ ನಮ್ಗೆ ಯಾರಿಗೂ ಇಲ್ಲ. ನಾವೆಲ್ಲ ಸಣ್ಣ ಮಕ್ಕಳು ಇನ್ನು ಆಗೋದ್ರೆ ಪ್ರೈಮರಿ ಸ್ಕೂಲಲ್ಲಿ ಇದ್ದೀವಿ ಹಣಕಾಸಿನ ಬಗ್ಗೆ ಚರ್ಚೆ ಮಾಡೋದಾದ್ರೆ. ಹದಿನಾಲ್ಕು ಬಜೆಟ್ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಸೆಸ್ಸು ಸರ್ಚಾರ್ಜ್ ಯಾತಕ್ಕೆ ತಂದಿದ್ದಾರೆ, ಯಾತಕ್ಕೆ ಅದನ್ನು ಉಪಯೋಗ ಮಾಡ್ತಾರೆ ಅಂತಕ್ಕಂಥದ್ದು ಗೊತ್ತಿಲ್ವಾ? ಇದನ್ನು ನಾನು ಕೇಳಲಿಕ್ಕೆ ಬಯಸ್ತೇನೆ. ಯಾತಕ್ಕೆ ಅವ್ರನ್ನ ದಾರಿ ತಪ್ಪಿಸ್ತಿದ್ದಾರೆ, ಯಾರು ತಪ್ಪಿಸ್ತಾ ಇದ್ದಾರೆ?
ಆಯ್ತು.
ಇಲ್ಲಿ ಸೆಸ್ಸು ಸರ್ಚಾರ್ಜ್ ಬಂದಿದ್ದಾಕೆ ಎರಡ್ ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಬಂತು. ಆ ಜಿ ಎಸ್ ಟಿ ಕಾಂಪನ್ಸೇಷನ್ ಮುಂದಿನ ಐದು ವರ್ಷಕ್ಕೆ ಕೊಡ್ತಕ್ಕಂಥ ನಿರ್ಧಾರಗಳಾಯ್ತು. ಅದರ ಮೇಲೆ ಸೆಸ್ಸು ಸರ್ಚಾರ್ಜ್ ಏನ್ ಬರ್ತಿದೆ ಆ ಅಮೌಂಟ್ ನ ನಿಮಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ, ಕಾಂಪನ್ಸೇಷನ್ ಕೊಡ್ತಾ ಇದ್ದಾರೆ. ಇದು ಇರ್ತಕ್ಕಂಥದ್ದು. ಅದರ ಮೇಲೆ ಇವತ್ತೇನು ಹೇಳ್ತಾ ಇದ್ದೀರಿ, ಫೋರ್ಟೀನ್ ಫೈನಾನ್ಸ್ ಕಮಿಷನ್ ಇಂದ ನಮ್ಗೆ ಏನು ಅಲಾಟ್ಮೆಂಟ್ ಇತ್ತು, ಈ ಹದಿನೈದನೇ ಫೈನಾನ್ಸ್ ಕಮಿಷನ್ ಅಲ್ಲಿ ನಮಗೆ ಕಡಿಮೆ ಆಗೋಯ್ತು ಅಂತ ಏನ್ ಹೇಳ್ತೀರಿ? ಫೋರ್ಟೀನ್ತ್ ಫೈನಾನ್ಸ್ ಕಮಿಷನ್ ನಿಮಗೆ ಕೊಟ್ಟಿದ್ದು ಒಂದ್ ಲಕ್ಷದ ಐವತ್ತೊಂದು ಸಾವಿರ ಬಂದಿರಬೇಕು. ಈಗಿನ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಅಲ್ಲೂ ಬಹುಶಃ ನಿಮಗೆ ಈಗ ಮತ್ತೆ ನಲವತ್ತು ಸಾವಿರ ನಲವತ್ನಾಲ್ಕು ಸಾವಿರ ಕೋಟಿ ಮೊನ್ನೆ ಇಂಟೀರಿಯರ್ ಬಜೆಟ್ ಅಲ್ಲಿ ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಈಗ ಅದನ್ನು ಸೇರಿಸ್ಕೊಂಡ್ರೆ ಒಂದ್ ಲಕ್ಷದ ಎಪ್ಪತ್ತೊಂದು ಸಾವಿರ ಒಂದ್ ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಬರುತ್ತೆ ಈಗ ನಮಗೆ. ಅಲ್ಲೇನು ಕಡಿಮೆ ಏನಾಗಿಲ್ಲ ಇಲ್ಲಿ ಹೇಳ್ತಕ್ಕಂಥ ನಿಮ್ಮ ವಾದ. ಅದಕ್ಕೆ ಹೇಳಿದ್ದು ಚರ್ಚೆ ಮಾಡೋಣ ಅಂತ ಹೇಳಿ. ಪದೇ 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 ಜನಗಳ ಮುಂದೆ ನಮ್ಗೆ ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ. ಪಾಪ ಜನಕ್ಕೆ ಏನ್ ಗೊತ್ತಿರ್ತದೆ, ಇರ್ಬೇಕೇನೋ ಇರ್ಬೇಕೇನೋ ಅನ್ಕೋತಾರೆ. ಚರ್ಚೆ ಮಾಡ್ಲಿಕ್ಕೆ ಸಿದ್ಧ ಇದ್ದೇವೆ. ಸೆಸ್ಸು ಸರ್ಚಾರ್ಜ್ನ ವಿಷಯದಲ್ಲಿ ಇಷ್ಟೊಂದು ಹುಡುಗಾಟಿಗೆನಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದು ಅರ್ಥ ಇಲ್ಲ. ಅದು ಯಾತಕ್ಕೋಸ್ಕರ ಇಟ್ಟಿದ್ದಾರೆ. ಇವತ್ತು ಕೋವಿಡ್ನ ಅನಾಹುತಗಳಾಯ್ತು. ಇವತ್ತು ಮುಂದಿನ ಒಂದು ಐವತ್ತು ವರ್ಷಕ್ಕೆ ಅಂತೇಳಿ ಸಾಲ ಕೊಟ್ಟಿದ್ದಾರೆ ರಾಜ್ಯಗಳಿಗೆ. ಆ ಸೆಸ್ನಲ್ಲಿ ಸರ್ಚಾರ್ಜ್ನಲ್ಲಿ ಬರ್ತಕ್ಕಂಥದ್ದಕ್ಕೆ ಅಲ್ಲಿ ಮ್ಯಾಚಿಂಗ್ ಕೊಡಬೇಕಾಗ್ತದೆ. ಅಲ್ಲಿ ಇದೆಲ್ಲ ಬಹಳ ದೊಡ್ಡ ಮಟ್ಟದ ಚರ್ಚೆಗೆ ಇಲ್ಲಿ ಮಾಡಬೇಕಾಗ್ತದೆ ಅಧ್ಯಕ್ಷರೇ. ಅದರಿಂದ ಇಲ್ಲಿ ನಾನು ಹೇಳಿದೆ, ಇಲ್ಲಿ ನಿಮಗೆ ಕೊಟ್ಟಿರ್ತಕ್ಕಂಥ ಹಣನೇ ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಯುಟಿಲೈಸ್ ಮಾಡ್ಕೊಳ್ಳಿದೆ ಹಲವಾರು ಇಲಾಖೆನಲ್ಲಿ, ದುಡ್ಡೆಲ್ಲ ಬಿದ್ದಿದೆ. ಇಂಥ ಪರಿಸ್ಥಿತಿನಲ್ಲಿ ಇವತ್ತು ಯಾವುದೋ ಮೊನ್ನೆ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಬರ್ಕೊಂಡಿದ್ದಾರೆ, ತೊಂಬತ್ತು ಜನನ ತೊಂಬತ್ತೊಂದು ಜನಕ್ಕೆ ನೀವು ಬೋರ್ಡ್ ಕಾರ್ಪೊರೇಷನ್ ಅನೌನ್ಸ್ ಮಾಡ್ಕೊತೀರಿ, ಕೊಟ್ಟಿದ್ದೀರಿ ಕ್ಯಾಬಿನೆಟ್ ರ್ಯಾಂಕು. ನಿನ್ನೆ ಇಲ್ಲೆಲ್ಲ ಸಿ ಎ ಜಿ ರಿಪೋರ್ಟ್ ಕೊಟ್ಟವ್ರೆ ಮೊನ್ನೆ. ಆ ಬೋರ್ಡ್ ಕಾರ್ಪೊರೇಷನ್ ಅವರು ಸರ್ಕಾರದಿಂದ ಪಡೆದಿರ್ತಕ್ಕಂಥ ಸಾಲ ಸುಮಾರು ಹತ್ತುವರೆ ಸಾವಿರ ಕೋಟಿ, ಬಡ್ಡಿ ಸೇರಿ ಹದಿನೈದು ಸಾವಿರ ಕೋಟಿ ಆಗಿದೆ. ಆ ಬೋರ್ಡ್ ಬೋರ್ಡ್ನಲ್ಲಿ ತಗೊಂಡಿರೋ ಸಾಲ ಕೊಟ್ಟಿರ್ತದೆ B W S S B B D I ಇವೆಲ್ಲ ಹದಿನೈದು ಸಾವಿರ ಕೋಟಿ ಸಾಲ ಕಟ್ಟಬೇಕು ಅವರು ಬೋರ್ಡ್ನವರು, ಬೋರ್ಡ್ ಕಾರ್ಪೊರೇಷನ್ ಅಲ್ಲಿ. ಅದಕ್ಕೆ ತಗೊಂಡು ನೀವು ಶಾಸಕರನ್ನ ಅಧ್ಯಕ್ಷರು ಮಾಡಿದಿರಿ. ನಾನು ನಗು ನಗು ಬಂದಿದ್ದೆ ಎಲ್ಲಿ ಅಂದ್ರೆ ಕೆ ಎಸ್ ಎಫ್ ಸಿ ಒಬ್ಬ ಚೇರ್ಮನ್, ಪಾಪ ಅದೇನೋ ಅದೇನು ಒಳ್ಳೇದಕ್ಕೆ ಮಾಡೋರ ಕೆಟ್ಟದಕ್ಕೆ ಮಾಡೋರ ಗೊತ್ತಿಲ್ಲ, ಕೂತವ್ರ ಮಾಂತೇಶು. ಫೈನಾನ್ಸ್ ಕಾರ್ಪೊರೇಷನ್ಗೆ ಎಲ್ಲಾದ್ರೂ ಉಂಟ ಇತಿಹಾಸದಲ್ಲಿ ಚೇರ್ಮನ್ ಮಾಡೋದು ಶಾಸಕರನ್ನ? ಒಂಬತ್ತು ಜನ ಮುಖ್ಯಮಂತ್ರಿಗಳ ಕಚೇರಿ ಒಳಗೆ ಕ್ಯಾಬಿನೆಟ್ ರ್ಯಾಂಕು.
ಈ ತರ ನೀವು ದುಡ್ಡು ಖರ್ಚು ಮಾಡ್ತಾ ಹೋದ್ರೆ ಈಗ ಮತ್ತಿನ್ನ ಮೂವತ್ತು ನಲವತ್ತು ವರ್ಕರ್ಸ್ ಕೊಡಬೇಕು ಅಂತ ಹೊರಟಿದ್ರೆ ಚರ್ಚೆ ನಡೀತಿದೆ. ಇವತ್ತು ಇಂಥ ಬರಗಾಲದಲ್ಲಿ ಇಂಥ ಬರಗಾಲದಲ್ಲಿ ಈ ರೀತಿ ನೀವು ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಕೊಂಡು ಎಂ ಎಲ್ ಎಗಳು ನಮ್ಗೆ ದುಡ್ಡು ಬರಲಿಲ್ಲ ದುಡ್ಡು ಬರಲಿಲ್ಲ, ಎಂಟು ತಿಂಗಳಾಯ್ತು ಹತ್ತು ತಿಂಗಳಾಯ್ತು, ನಮ್ಗೆ ಏರಿಯಾದಲ್ಲಿ ಕೆಲಸ ನಡೀತಿಲ್ಲ, ಪಾಪ ಎಂ ಎಲ್ ಎಗಳು ಈ ತರ ಇದೆ, ಕಾನ್ಸ್ಟಿಟ್ಯೂನ್ಸಿಗೆ ಹೋಗೋ ಪರಿಸ್ಥಿತಿ ಇಲ್ಲ. ಇದು ಇಲ್ಲಿ ಅದರಿಂದ ಆಯ್ತು. ಈಗ ಅದಕ್ಕೆ ಅಧ್ಯಕ್ಷರೇ ನಾನು ಹೇಳೋದು ಹ
ನಿಗಮಗಳಲ್ಲಿ ಒಂದೊಂದೇ ಸಾಲ ಕೊಡೋದು ಒಬ್ಬ ಎಮ್ ಎಲ್ ಎಗೆ ಒಂದು ಎರಡು ಎರಡು, ವೀರಶೈವರಿಗೆ ಎರಡು, ಈ ತರ ಎರಡೆರಡು ಮಾಡಿದ್ರಲ್ಲ ಅವ್ರೊಂದು ಚೇರ್ಮನ್, ದೊಡ್ಡ ಚೇರ್ಮನ್ ಕ್ಯಾಬಿನೆಟ್. ಆ ಕೆಲವು ಒಂದೇ, ಕೆಲವು ಎರಡೇ. ಅದೇನದನ್ನ ರೈಟ್.
ಏನು ಏನು
ನಿಗಮಗಳಲ್ಲಿ ಒಂದೊಂದು ಎಮ್ ಎಲ್ ಎ ಅವ್ರಿಗೆ ಕ್ಯಾನ್ಸಲ್ ಮಾಡ್ಲಿ ಅದನ್ನ
ಅಲ್ಲ ಆಯ್ತು, ಚರ್ಚೆ ಈಗ ಚರ್ಚೆ ಟೈಮ್ ಆಯ್ತು,
ಈ ರಾಜ್ಯದ ಮಡಿವಾಳ ಒಂದೇ ಜಿಲ್ಲೆಯಲ್ಲಿ.
ಅಧ್ಯಕ್ಷ, ಕ್ಯಾನ್ಸಲ್ ಮಾಡಿಸ್ಬಿಡಿ ಅಧ್ಯಕ್ಷರೇ.
ನಾನು ಅಧ್ಯಕ್ಷರೇ
ಒಂದು ಮುಗಿಸಿ.
ಒಂದು
ಅಲ್ಲ ಅಲ್ಲ, ಮಾತಾಡಿ, ಬೇರೆ
ಯಾಕೆ ಕೇಳ್ತೀನಿ ಅಂದ್ರೆ
ಒಂದ್ ಸಾವಿರ ಅರ್ಜಿ
ಮಾತಾಡ್ಲಿಕ್ಕಿದೆ, ಟೈಮ್ ಇಲ್ಲ.
ಇಂಥ
ಹಾಕ್ತಾರೆ, ಒಬ್ಬರು ಕೊಡೋದು
ಇವತ್ತು ಲಾಸ್ಟ್ ಡಿಸ್ಕಷನ್,
ಪರಿಸ್ಥಿತಿನಲ್ಲಿ ನಾನು ಮೊನ್ನೆ ಮೊನ್ನೆ
ಎಗನಿಷ್ಟ ಅಲ್ಲ.
ಅವ್ರು ಮಾತಾಡಿ ಮುಗಿಸ್ಲಿ,
ಅಧ್ಯಕ್ಷ ಹೇಳಿದೆ ಅದಕ್ಕೇನೆ.
ನೀವೇ ಕೇಳ್ಬೇಕು, ಎಲ್ಲಾರು ಕೇಳ್ಬೇಕು, ಎಲ್ಲರಿಗೂ ಸಂಬಂಧಪಟ್ಟದ್ದು ಇದು,
ಈಗ ಪಾಪ ಅವ್ರ ಬಿ ಆರ್ ಪಾಟೀಲ್ರು ಅವ್ರನ್ನ
ಎಲ್ಲರಿಗೂ ಸಂಬಂಧಪಟ್ಟದ್ದು.
ಮಾತಾಡಿ ಮುಗಿಸ್ಲಿ.
ತಗೊಂಡೋಗಿ
ಕ್ಯಾನ್ಸಲ್
ಅಲ್ಲ ಆಯ್ತು,
ಅದೆಂತದ್ದು ಪೊಲಿಟಿಕಲ್ ಸೆಕ್ರೆಟರಿ ಪಾಪ ಬೇರೆ ಅವ್ರನ್ನ ತಗೊಂಡು ಅವ್ರ ಅವ್ರಿಗೆ ನಮ್ಮ ಮುಖ್ಯಮಂತ್ರಿಗಳಿಗೆ ರಾಜಕೀಯದ ಸಲಹೆ ಕೊಡ್ಬೇಕಾ, ಅವ್ರಿಗೆಲ್ಲ ಅನುಭವಕ್ಕೆ.
ಮಾಡ್ಬಿಡಿ, ಬೇಡ ಅದು.
ಈಗ ಈಗ ಬೇರೆ ಬೇರೆ ಶಾಸಕರು ಮಾತಾಡ್ಲಿಕ್ಕಿದ್ದಾರೆ, ಇವತ್ತು ಕೊನೆಯ ದಿವಸ ಮಾತಾಡ್ಲಿಕ್ಕೆ.
ಇದಕ್ಕೊಬ್ಬರು ಅಧ್ಯಕ್ಷರು ಪಾಪ ಇನ್ನ ದೇಶಪಾಂಡೆ ಅವರು ಇಪ್ಪತ್ತೈದು ವರ್ಷ ಮಂತ್ರಿ ಆಗಿದ್ದರು, ಅವ್ರನ್ನ ತಗೊಂಡೋಗೋದು ಎಂಥದ್ದು ಈಗ ಆಡಳಿತ ಸುಧಾರಣೆ ಆಯೋಗ. ಆಗಲೇ ನಮ್ಮ ರಾಮಸ್ವಾಮಿ ಅವರ ಹಿಂದೆ ಅವ್ರದ್ದೊಂದು ಆಯೋಗ ಮಾಡಿ ಅವರು ವರದಿ ಕೊಟ್ಟರು, ವಿಜಯ ಭಾಸ್ಕರ್ ಅವರೊಂದು ವರದಿ ಕೊಟ್ಟರು. ಆ ವರದಿಗಳೇನಾಗವೆ ಅಧ್ಯಕ್ಷ, ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ.
ಈಗ
ಆ ಕೊಟ್ಟಿರೋ ವರದಿ ಆಯೋಗ ರಚನೆ ಮಾಡಿ ಆಡಳಿತ ಸುಧಾರಣೆಗೆ ಅವ್ರು ಕೊಟ್ಟ ವರದಿ ಎಲ್ಲವೇ? ಈಗ ಪಾಪ ದೇಶಪಾಂಡೆ ಅವರು ತಗೊಂಡೋಗಿ ವರದಿ ಕೊಡಿ ಅಂದ್ರೆ ಎಲ್ಲಿಂದ ವರದಿ ತಗೊಂಡ್ ಕೊಡಕ್ ಸಾಧ್ಯ ಅವರು? ಅದಕ್ಕೊಂದು ಚೇರ್ಮನ್.
ಓಕೆ
ಈ ರೀತಿ ಏನ್ ದುಡ್ಡನ್ನು ವೇಸ್ಟ್ ಮಾಡ್ತೀವಿ. ನಿನ್ನೆ ನಿನ್ನೆ ಹೈಕೋರ್ಟ್ ಅಲ್ಲಿ ಅಧ್ಯಕ್ಷರೇ ಬಿ ಡಿ ಎ ಕ್ಲೋಸ್ ಮಾಡಿ ಅಂದವ್ರೆ.
ಆಯ್ತು,
ಸುಪ್ರೀಂ ನಮ್ಮ ಹೈಕೋರ್ಟ್ ಜಡ್ಜ್ ಮುಖ್ಯಮಂತ್ರಿ ಇವರು ಮುಖ್ಯ ನ್ಯಾಯಾಧೀಶರು ಹೈಕೋರ್ಟ್ನ ಕ್ಲೋಸ್ ಮಾಡಿ ಅಂದ, ಬಿ ಡಿ ಎ ಕ್ಲೋಸ್ ಮಾಡಿ ಅಂತಾರೆ. ಇವತ್ತು ಸರ್ಕಾರದ ಆಡಳಿತ ಈ ತರ ನಡೀತದೆ.
ಅಣ್ಣ ಒಂದೇ ನಿಮಿಷ
ಅದಕ್ಕೊಂದು ಚೇರ್ಮನ್.
ಅದೆಲ್ಲ ಅಲ್ಲಿ ಮುಗಿಸಿ.
ಬರೀ ಅಲ್ಲ, ಆಯ್ತು ಆಯ್ತು, ನಾನೇ ನಾನೇನ್ ಮಾತಾಡಿಲ್ಲ ಇವತ್ತು, ಅಲ್ಲ ಮುಗಿಸ್ತಾರೆ.
ಅಲ್ಲ ಬೇರೆ ಮಾತಾಡ್ಲಿಕ್ಕೆ ಇವತ್ತು ಲಾಸ್ಟ್ ಅಲ್ಲಿ ನೀವಲ್ಲ, ಅಲ್ಲಿ ಅಲ್ಲಿ ಮುಗಿಸ್ಬೇಕಲ್ಲ.
ಬಿರಿ ಹೈಕೋರ್ಟ್ ಅಣ್ಣ, ನಿನ್ನೆ
ಕ್ಯಾಬಿನೆಟ್ ದರ್ಜೆ ಅನ್ನೋದಕ್ಕೆ ಸಿದ್ದರಾಮಯ್ಯನವರೇ ಕ್ಯಾಬಿನೆಟ್.
ಈಗ ನೆಕ್ಸ್ಟ್ ಬಜೆಟ್ ಅಲ್ಲಿ ಮಾತಾಡ್ಬೋದು.
ಹೈಕೋರ್ಟ್ ಯಾರ ಕಾಂಟ್ರಾಕ್ಟರ್ ಒಬ್ರು ಬಿಲ್ ಪೆಂಡಿಂಗ್ ನಿಲ್ಸಿದಿರಲ್ಲ, ಹೈಕೋರ್ಟ್ಗೆ ಹೋಗಿದ್ದಾರೆ ಅವರು.
ಚಿಮಾರಿ
ಒಳ್ಳವರು ಅದಕ್ಕೆ ವಕಾಲತ್ ಹಾಕಿ ಮಾಡಿದ್ದಾರೆ. ಹೈಕೋರ್ಟ್ ಅಲ್ಲಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಕಡೆಯಿಂದ ಅಡ್ವೊಕೇಟ್ ಜನರಲ್ ಹೋಗಿ ಅಪಿಯರ್ ಆಗ್ಬಿಟ್ಟು ಇಲ್ಲ ಇಲ್ಲ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ತಪ್ಪು ಮಾಹಿತಿ ತಪ್ಪು ಮಾಹಿತಿ ಕೊಡ್ಬೇಡಿ ದಯವಿಟ್ಟು.
ಅದಕ್ಕೆ ಎನ್ಕ್ವೈರಿಗೆ ಹೇಳಿದ್ದಾರೆ, ಇನ್ನೆಷ್ಟು ವರ್ಷ ಬೇಕು ನಿನ್ಗೆ ಎನ್ಕ್ವೈರಿ ಮಾಡಕ್ಕೆ, ನೀವು
ಆಯ್ತು, ಈಗ
ನಿಮಿಷ ಕೇಳಿ,
ಪಾಪರ್ ಆಗಿದ್ದೀರಾ ಅಂತ ಕೇಳಿದ್ದಾರೆ.
ಕುಮಾರಸ್ವಾಮಿ ಮುಗಿಸ್ಬೇಡಿ.
ಅಂತದೇನು ಆಗಿಲ್ಲ.
ನಿಮ್ಮ ಹತ್ರ ದುಡ್ಡಿದ್ಯಾ ಇಲ್ಲ ಅಂದ್ರೆ ನಾನು ಸ್ಟ್ರಕ್ಚರ್ ಪಾಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ರೇವಣ್ಣವರು ಬೇರೆ ಶಾಸಕ ಮಾತಾಡ್ಲಿಕ್ಕಿದ್ದಾರೆ,
ಕಾಂಟ್ರಾಕ್ಟರ್ಗಳು ವಿಷಯ
ಸ್ಟ್ರಕ್ಚರ್ ಪಾಸ್ ಮಾಡ್ತೀನಿ ಅಂತ.
ಮುಗಿಸ್ಬೇಡಿ ರೇವಣ್ಣವರ, ಮುಗಿಸ್ಲಿ.
ಎಲ್ಲ ಕೊಡ್ತಾವ್ರೆ.
ಅಧ್ಯಕ್ಷರೇ ಒಂದು
ಆಯ್ತು,
ಸೀನಿಯಾರಿಟಿ ಬಿಟ್ಟು ಅಲ್ಲ, ಲೋಕೋಪಯೋಗಿ ಮಂತ್ರಿಗಳು ಬಂದಿಲ್ಲ.
ಅಧ್ಯಕ್ಷರೇ
ಮುಗಿಸ್ಬೇಡಿ, ಬೇರೆ ಮಾತಾಡ್ಲಿಕ್ಕಿದೆ, ಬೇರೆ ಶಾಸಕರು ಇವತ್ತು ಲಾಸ್ಟ್ ಒಂದು ಕೊನೆ ದಿವಸ ಇತ್ತು,
ವಾರ ವಾರ
ಹಾಕ್ಬಿಟ್ರಿ ಅವ್ರು.
ಬೇರೆ ಮಾತಾಡ್ಬೇಕಲ್ಲ.
ನಾವು ದಯವಿಟ್ಟು ಹೇಳ್ತಾ ಇದ್ದೀವಿ, ಎಲ್ಲ ತಪ್ಪು
ನಾನಿದ್ದಾಗ ನೋಡ ತೆಗೆದು ನೋಡ,
ಮೂವತ್ ಮೂವತ್ ಮೂವತ್ತನೇ ತಾರೀಕು
ಮಾಹಿತಿ ಕೊಡ್ತಾ ಇದ್ದಾರೆ,
ಕೊಂಡಲ್ಲಿ ಮಾತಾಡಿ,
ಕೊಟ್ಟಿರ್ಲಿಲ್ಲ.
ಒಂದ್ ಬಿಡಿಗಾಸು ಇರ್ಲಿಲ್ಲ.
ಕೊಡ್ಬೇಕು.
ಮೂವತ್ ಮೂವತ್
ಮೊನ್ನೆ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ
ಮಾನ ಮರ್ಯಾದೆ ಇದ್ರೆ
ರಾಜೇಗೌಡರಲ್ಲಿ ಮಾತಾಡ್ತಾರಲ್ಲ ಅಡ್ವೊಕೇಟ್.
ನಾವು ನೋಡಿದೀವಲ್ಲ ಅಧ್ಯಕ್ಷ ಪುರಾಣ ಆಯ್ತು.
ಕುಮಾರಣ್ಣ ಕುಮಾರಣ್ಣ ಒಂದೇ ನಿಮಿಷ, ಕುಮಾರಣ್ಣ ಕುಮಾರಣ್ಣ ಒಂದೇ ನಿಮಿಷ ಒಂದೇ ನಿಮಿಷ.
ಅಧ್ಯಕ್ಷರೇ ಆ ಕಡೆ ನೋಡಿ,
ಅಧ್ಯಕ್ಷರೇ, ಮೊನ್ನೆ ನಡೆದಂತ ಪ್ರಕರಣದಲ್ಲಿ ಯಾರೋ ಕೆಲವು ಗುತ್ತಿಗೆದಾರರು ತಮಗೆ ಬರ್ಬೇಕಂತ ಹಣ ಪಾವತಿ ಆಗ್ಲಿಲ್ಲ ಅಂತ
ಅಧ್ಯಕ್ಷರೇ ಅಧ್ಯಕ್ಷರೇ
ಮೈಕ್ ಮೈಕ್ ಆನ್ ಆಗಿ.
ಮೈ ಕಾಣಾಗಿ ಪಾವತಿ ಆಗಿಲ್ಲ ಅಂತ ಹೇಳಿ ಗುತ್ತಿಗೆದಾರರು ಸ ಉಚ್ಚ ನ್ಯಾಯಾಲಯಕ್ಕೆ ಮೊರೆ ಹೋಗಿದ್ದಾರೆ, ರಿಟ್ ಅರ್ಜಿ ಹಾಕಿದ್ದಾರೆ.
ಆಗಿದೆ ಆಗಿದೆ ಆಗಿದೆ.
ಅಲ್ಲಿ ನ್ಯಾಯಾಧೀಶರು ಇವರಿಗೆ ಕೊಡೋದಕ್ಕಿರುವಂತ ಹಣವನ್ನ ಕೊಡ್ಲಿಕ್ಕೆ ನಿಮ್ಗೆ ಸಮಯ ಎಷ್ಟು ಬೇಕು ಮತ್ತು ಇವರಿಗೆ ಸಂಬಂಧಪಟ್ಟಂತೆ ಈ ಗುತ್ತಿಗೆದಾರರು ನಾಲ್ಕೈದು ಯಾರು ಹೋಗಿದ್ದಾರೆ ಅವ್ರಿಗೆ ಸಂಬಂಧಪಟ್ಟಂತೆ ಅವರ ತನಿಖೆಯನ್ನ ಎಷ್ಟು ದಿವಸದಲ್ಲಿ ಮುಗಿಸ್ತೀರಾ, ಆರು ವಾರದಲ್ಲಿ ಮುಗಿಸ್ತೀರಾ ಅಂತೇಳಿ ಕೇಳಿದ್ದಾರೆ. ಅದು ಲಿಖಿತವಾದಂತ ಆದೇಶ ಕೂಡ ಅಲ್ಲ, ಪತ್ರಿಕೆನಲ್ಲಿ ನೂರು ಬರೀತಾರೆ, ಅದನ್ನ ಬಂದು ಸದನದಲ್ಲಿ ಹೇಳೋದು ಸರಿಯಲ್ಲ.
ಓಕೆ
ಏನ್ ನಿಜವಾಗ್ಲೂ ನಡೆದಿದೆ ಹೈಕೋರ್ಟ್ನಲ್ಲಿ ಅಂತ ಹೇಳ್ಬೇಕು. ಮತ್ತು ಬಿಡಿಎಗೆ ಸಂಬಂಧಪಟ್ಟಂತೆ ಮಾನ್ಯ ಕುಮಾರಸ್ವಾಮಿ ಅವರು ಹೇಳ್ತಾ ಇರುವಂತದ್ದು, ಬಿಡಿಎ ಸಂಬಂಧಪಟ್ಟಂಗೆ ಬಿಡಿಎನ ಮುಚ್ಚಲಿಕ್ಕೆ ಕಾರಣ ನಿನ್ನೆನಾ?
ಪತ್ರಿಕೆ ಬರೋದು ಯಾರು ಹಂಗಾರೆ ಯಾರು ಓದೋದೇ ಇಲ್ಲ, ನೀವು ಕೋರ್ಟ್ ಮಾಡೇ ಇಲ್ಲ ಎಂದೂನು.
ಕ್ಲಾರಿಫಿಕೇಶನ್ ಕೊಡಿ.
ಇಡೀ ನಾ ಕಳೆದ ಸರ್ಕಾರದಲ್ಲಿ ಬಿಡಿಎನಲ್ಲಿ ನಡೆದಂತ ಹಗರಣವೇ ಕಾರಣ. ಅದಕ್ಕೆ ಸಂಪೂರ್ಣ ಹಗರಣದಲ್ಲಿ
ಅವ್ರು ವಕೀಲರಾಗಿ
ಹಂಗಾರೆ ಪತ್ರಿಕೆಗಳಿಗೆ ಏನ್ ಬೆಲೆ ಇಲ್ಲ ಅವರೇನೋ ಸಂತೆ ಭಾಷೆ ಬರೀತಾರ ಪತ್ರಿಕೆಯವರು.
ಮುಚ್ಚೋಗಿದ್ದಂತ ಸಂಸ್ಥೆ ಬಿಡಿಎ ಹೇಳ್ಬೇಕಲ್ಲ, ಅದ್ರ ಬಂದು ಹೇಳ್ತಾರೆ.
ಪೊನ್ನಣ್ಣವ್ರು ಹೇಳ್ಬಾರ್ದು.
ಕುಮಾರಸ್ವಾಮಿ ಅವರೇ, ಕುಮಾರಸ್ವಾಮಿ ಮಾತಾಡೋದು ಮುಗಿಸ್ಬೇಡಿ.
ಇನ್ನೂ ಇದೆ.
ಕುಮಾರ್ ಕುಮಾರ್ ಮಾತಾಡಿ ಮುಗಿಸಿ ಪ್ಲೀಸ್.
ಬಿಡಿಎ ವಿಚಾರಕ್ಕೂ ಅಷ್ಟೇ
ಈಗ
ಮುಖ್ಯಮಂತ್ರಿಗಳು
ಬೇಗ ಅವ್ರು ಮಾತಾಡ್ಲಿ, ಅವ್ರು ಮುಗಿಸಿ, ಬೇಗ ಮಾತಾಡ್ಲಿಕ್ಕಿದೆ.
ನ್ಯಾಯಾಧೀಶರು ಅದು ಇಂಪಾರ್ಟೆಂಟ್.
ಕುಮಾರಸ್ವಾಮಿ ಅವರೇ, ಕುಮಾರಸ್ವಾಮಿ ಅವರೇ,
ಮಾಡ್ಕೊಳ್ಳಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ.
ನಡೆದಿರುವಂತ ಹಗರಣ ಮುಚ್ಚಬೇಕು ಅಂತ ಹೇಳ್ತಾ ಇದಾರಲ್ಲ,
ಸಿದ್ದರಾಮಯ್ಯನವರು ಇದೇ ವಿಧಾನಸಭೆ
ಜಿ ಟಿ ದೇವೇಗೌಡ್ರೆ ಕೂತ್ಕೊಳ್ಳಿ, ಮಾತ್ ಬೇರೆ ಶಾಸಕರಿದ್ದಾರೆ ಮಾತಾಡ್ಲಿಕ್ಕೆ.
ಚೇರ್ಮನ್ಗಳೇ ಕ್ಯಾಬಿನೆಟ್ ಇದೇ ಮುಖ್ಯಮಂತ್ರಿ ಗಲಾಟೆ
ಇವತ್ತು ಕೊನೆ ದಿವಸ ಚರ್ಚೆಗೆ
ಅಧ್ಯಕ್ಷರೇ
ಮಾಡಿದ್ರು.
ಈ ಬೇರೆ ತುಂಬಾ ಶಾಸಕರು ಮಾತಾಡ್ಲಿಕ್ಕಿದ್ದಾರೆ.
ಅಧ್ಯಕ್ಷರೇ ಅಧ್ಯಕ್ಷರೇ ಒಂದು ಸರ್ಕಾರದ ಗಮನಕ್ಕೆ
ಸರ್ಕಾರಕ್ಕೆ ಹೋಗುತ್ತೆ, ಕಳೆದ ಸರ್ಕಾರಕ್ಕೆ.
ಆಯ್ತು
ಒಳಗೆ ಆಗಲೇ ಕುಮಾರಸ್ವಾಮಿ ಅವರು ಹೇಳಿದ್ರು, ಅಪ್ಪ ಮಗ ಅವ್ವ ಮಗ ಮಗ ಆತ್ಮಹತ್ಯೆ ಮಾಡ್ಕೊಂಡು ಸಂತ, ಅದು ಸುಳ್ಳು ಸರ್. ಅದು ಇಲ್ಲೇ ಡಿ ಸಿ ವರದಿನೇ ಇದೆ.
ಸುಳ್ಳಿದ್ರೆ ತೊಂದರೆ ಇಲ್ಲ, ಚೆನ್ನಾಗಿದ್ರೆ ತೊಂದರೆ ಇಲ್ಲ.
ಆಗಲೇ ತಪ್ಪಾಗಿ
ಆಯ್ತು, ಮುಗಿಸ್ಬಿಡಿ.
ಬಿಟ್ರೆ ಸುಳ್ಳೆ.
ಕುಮಾರ್ ಕುಮಾರ್ ಎಲ್ಲ ಮುಗಿಸ್ಬಿಡಿ ಕುಮಾರ್.
ಪತ್ರಿಕೆಯಲ್ಲಿ ಬಂದ್ರೆ ಹೇಳಿದೆ ಅದಾಗದೇ ಇದ್ರೆ
ಪ್ರಜಾವಾಣಿ ವಿಜಯವಾಣಿಯಲ್ಲಿ ಬಂದಿದೆ, ತಪ್ಪು ಬರೀತಾರೆ ಅವರು ಒಂದೊಂದ್ ಸರ್ತಿ ಅಂತ ಅಶೋಕ್ ಅವರಿಗೆ ಕ್ಲಾರಿಫೈ ಮಾಡ್ತೀನಿ.
ಈಗ ಅಧ್ಯಕ್ಷರೇ, ಪೊಲೀಸ್ ಇಲಾಖೆ ಅಧಿಕಾರಿಗಳ ತಾಯಿನ ತಗೊಂಡು ಬೆಳಗಾವಿಲೆಲ್ಲ ಸೇರ್ಸವ್ರೆ ಅಂತೇಳಿ ಪತ್ರಿಕೆಯಲ್ಲಿ ಬರ್ಕೊಂಡ ವೃದ್ಧಾಶ್ರಮ.
ಆಯ್ತು, ಮುಗಿಸ್ಬಿಡಿ. ಆಯ್ತು, ಚರ್ಚೆ ಬೇಡ ಅದರಲ್ಲಿ.
ಅದಿರ್ಲಿ ಬಿಡಿ, ಆಯ್ತು, ಅದಿರ್ಲಿ ಅದಿರ್ಲಿ, ಜನ ಜನ ಸಂಪತ್ವರಾಗಿದ್ರೆ ಒಳ್ಳೇದು, ಒಳ್ಳೇದು.
ಒಂದು ಒಂದು ಎರಡು ನಿಮಿಷ ಮುಗಿಸ್ಬೋದಾ?
ಅಧ್ಯಕ್ಷರೇ ಒಂದ್ ನಿಮಿಷ, ಇಲ್ಲ ಒಂದು ಅಧ್ಯಕ್ಷರೇ, ಒಂದು ಅಧ್ಯಕ್ಷರೇ, ಯಾರೋ ಒಬ್ಬ ರೈತ ಕುರಿ ಖರೀದಿ ಮಾಡ್ಕೊಂಡಿದ್ದ,
ಮಾತಾ ಎಷ್ಟು
ಅವನು ಸಾಲ ಸಂಪೂರ್ಣ ತೀರ್ಸಕ್ಕಾಗಲಿಲ್ಲ. ಎರಡು ಲಕ್ಷದ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಹದಿಮೂರು ರೂಪಾಯಿ ಅವನು ಸಾಲ ಕಟ್ಟದೆ ಎನ್ ಪಿ ಆಗಿತ್ತು ಅಧ್ಯಕ್ಷ. ಇವನು ಸಾಲ ಕಟ್ಟಲಿಲ್ಲ ಅಂತ ಹೇಳಿ ಹನ್ನೆರಡು ಪರ್ಸೆಂಟ್ ಬಡ್ಡಿ, ಎರಡು ಪರ್ಸೆಂಟ್ ಸುಸ್ತಿ ಬಡ್ಡಿ ಹಾಕಿ ಅವನ ಜಮೀನ ಮಾರಾಟಕ್ಕಿಟ್ರು ಎರಡು ಲಕ್ಷದ ನಲವತ್ಮೂರು ಸಾವಿರಕ್ಕೆ.
ಆಯ್ತು.
ಆ ಜಮೀನು ವ್ಯಾಲ್ಯೂ ಎಷ್ಟು ಅಧ್ಯಕ್ಷರೇ? ನವೆಂಬರ್ನಲ್ಲಿ ಡ್ಯೂ ಆಗಿದ್ದು.
ಸುನಿಲ್ ಕುಮಾರ್
ಆ ಮಾರುಕಟ್ಟೆ ದರ ಆರು ಕೋಟಿ ಹನ್ನೆರಡು ಲಕ್ಷ ಭೂಮಿದು ಮಾರ್ಕೆಟ್ ದರ. ನಿಮ್ ಗೈಡ್ಲೈನ್ಸ್ ದರ ಎಪ್ಪತ್ನಾಲ್ಕು ಲಕ್ಷದ ನಲವತ್ತೆರಡು ಸಾವಿರ. ಇದು ಈ ಒಂದು ಗೈ ಈ ಒಂದು ವ್ಯಾಲ್ಯೂಬಲ್ ಲ್ಯಾಂಡ್ ನ ಇಪ್ಪತ್ತು ರೂಪಾಯಿ ಯಾರೋ ಇದು ಕಟ್ಕೊಂಡು ಹರಾಜಿಗೆ ಹಾಕಿ ಅಂತ ಹೇಳಿ ನೋಟಿಫೈ ಮಾಡ್ತಾರೆ. ಎರಡೂವರೆ ಲಕ್ಷಕ್ಕೆ ಆರು ಕೋಟಿ ಬೆಲೆ ಬಾಳ ಭೂಮಿನ ಆ ರೈತ ಅವನಿಗೆ ಏನ್ ಗೊತ್ತಿರ್ತದೆ? ಯಾವ ಮೂವತ್ತು ಲಕ್ಷಕ್ಕೋ ನಲವತ್ತು ಲಕ್ಷಕ್ಕೋ ಹರಾಜಲ್ಲಿ ತಗೊಂಡ್ಬಿಟ್ಟು ಆ ರೈತ ಬೀದಿಗೆ ತಂದು ನಿಲ್ಲಿಸ್ತಕ್ಕಂಥ ಪರಿಸ್ಥಿತಿ ಆಗಬಾರ್ದು.
ಆಯ್ತು, ಈಗ
ಇದು Bengaluru D C C bank ಇದು ಇಲ್ಲಿ ಆಗಿರ್ತಕ್ಕಂಥದ್ದು ಅಧ್ಯಕ್ಷರೇ, ಇಲ್ಲಿ ಮಾಹಿತಿ ಇದೆ.
ಮಧ್ಯಾಹ್ನ ಒಂದೇ ಗಂಟೆ ಮಾತಾಡೋದು.
ಅದರಿಂದ ಇಲ್ಲಿ ಇಲ್ಲಿ ಯಾವ ರೀತಿ ಇದೆ ಇವತ್ತೇನೋ ಒಂದ್ ಕಡೆ ಹೇಳ್ತೀರಿ ಬಡ್ಡಿ ಮನ್ನಾ ಮಾಡಿದೀವಿ, ನಾನೂರು ಕೋಟಿ ಕೊಡ್ತೀವಿ, ಈಗ ಯಾರು ಯಾರು ದುಡ್ಡು ಕಟ್ಬಿಡ್ತಾರೆ, ರೈತ ದುಡ್ಡು ಕಟ್ಟಕ್ ಸಾಧ್ಯ?
ಆಯ್ತು, ಈಗ ಬೇರೆ ಶಾಸ್ತ್ರ ಆಯ್ತು
ಈಗ ನೀವು ಬಡ್ಡಿ ಮನ್ನಾ ಮಾಡ್ತೀವಿ ಅಂತ ಹೇಳಿದಿರಲ್ಲ, ಫಸಲ್ ಕಟ್ಟ ಪರಿಸ್ಥಿತಿಯಲ್ಲಿ ಅವನ ರೈತ ಎಲ್ಲಿಂದ ಕಟ್ತಾರೆ ಅಧ್ಯಕ್ಷರೇ?
ಆಯ್ತು. ಈಗ ಈಗ ಇಲ್ಲ, ತಾವು ಬಹಳಷ್ಟು ಇವತ್ತು ಬಿಲ್ ಚೆಲ್ಲಿದ್ದೀರಿ, ಇನ್ನು ಬಜೆಟ್ ಅಲ್ಲಿ ಅವಕಾಶ ಇದೆ, ಸ್ವಲ್ಪ ಬೇರೆ ಶಾಸಕರು ಮಾತಾಡಲಿ.
ಇದು ಇರ್ತಕ್ಕಂಥ ಪರಿಸ್ಥಿತಿ. ಆಯ್ತು ಆಯ್ತು ಅಧ್ಯಕ್ಷ, ಬಜೆಟ್ ಅಲ್ಲಿ ಸ್ವಲ್ಪ ಒಂದು ಗಂಟೆ ಟೈಮ್ ಕೊಡಿ, ಮಾತಾಡ್ತೀನಿ.
ಆಯ್ತು.